ಸ್ನೇಹಿತರೆ, ಎಲ್ಲರೂ ಬಲು ನಿರೀಕ್ಷಿತವಾಗಿ ಕಾಯುತ್ತಿರುವ reality show Bigg Boss season eleven ಕೆಲವೇ ದಿನಗಳಲ್ಲಿ ಆರಂಭವಾಗುತ್ತಿದೆ. ಇನ್ನು ಈ ಬಾರಿ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಯಾವ ಯಾವ ಸ್ಪರ್ಧಿಗಳು ಬರಬಹುದು ಎಂದು ಚರ್ಚೆಗಳು ಜೋರಾಗಿಯೇ ನಡೆಯುತ್ತಿದೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಂತೂ ಈ ಬಾರಿ ಇವರೇ ಫೈನಲಿಸ್ಟ್ ಸ್ಪರ್ಧಿಗಳು ಎನ್ನುವಂತೆ ಕೆಲ ಸ್ಪರ್ಧಿಗಳನ್ನು ತೋರಿಸಲಾಗುತ್ತಿದೆ. ಸದ್ಯ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರುವ ಹೆಸರು ಎಂದರೆ ಭಾಗ್ಯಲಕ್ಷ್ಮಿ ಧಾರಾವಾಹಿಯ ನಟಿ ತನ್ವಿ ರಾವ್ ದೊಡ್ಡ ಮನೆಗೆ ಬರುತ್ತಾರೆ ಎನ್ನುವ ಸುದ್ದಿ ಹರಿದಾಡುತ್ತಿದೆ. ಇನ್ನು ಭಾಗ್ಯಲಕ್ಷ್ಮಿ ಧಾರಾವಾಹಿಯ ರೀಸೆಂಟ್ ಎಪಿಸೋಡ್ನಲ್ಲಿ ತನ್ವಿ ಅಭಿನಯಕ್ಕೆ ಬಹಳ ಮೆಚ್ಚುಗೆ ವ್ಯಕ್ತವಾಗಿತ್ತು. ಅಷ್ಟೇ ಅಲ್ಲದೆ ಆಕೆಯ ಸಾವಿನ ನಂತರವಂತೂ ಆಕೆಯ ಪಾತ್ರಕ್ಕೆ ಅನುಕಂಪ ಕೂಡ ವ್ಯಕ್ತವಾಗಿತ್ತು. ಇನ್ನು ದಿಢೀರ್ ಆಗಿ ಕೀರ್ತಿ ಪಾತ್ರವನ್ನು ಕೊನೆಗೊಳಿಸಿದ್ದಾರೆ. ಇನ್ನು ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಕೀರ್ತಿಯನ್ನು ಬೆಟ್ಟದಿಂದ ತಳ್ಳಿ ಕೀರ್ತಿ ಪಾತ್ರವನ್ನು ಸಾಯಿಸಲಾಗಿದೆ. ಇದು ಅವರ ಪಾತ್ರದ the end ಎನ್ನುವುದು ಬಹುತೇಕ ಖಚಿತವಾಗಿದೆ. ಹೀಗಿರುವಾಗ ಕೀರ್ತಿ ಎನ್ನುವ ಪಾತ್ರ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಕೊನೆಯಾಗುತ್ತಾ? ಹಾಗಾದರೆ ಧಾರಾವಾಹಿಯಲ್ಲಿ ದಿಢೀರ್ ಟ್ವಿಸ್ಟಿನ ಹಿಂದೆ ನಿಜ ಏನು? ಇದಕ್ಕೆ ಕಾರಣವೇನು? ಸಾಮಾನ್ಯವಾಗಿ ಫೇಮಸ್ ಆಗಿರೋ ಧಾರಾವಾಹಿಯ ಲೀಡಿಂಗ್ ರೋಲ್ ಅಥವಾ ಯಾವುದೇ ಒಂದು ಪಾತ್ರ ಬೇಗನೆ ಮುಗಿಸುವುದಿಲ್ಲ. ಆದರೆ ಸದ್ಯ ಬಿಗ್ ಬಾಸ್ ಆಫರ್ ಬಂದಾಗ ಆ ಸೀರಿಯಲ್ ಎಂಡ್ ಮಾಡುತ್ತಾರೆ ಅಥವಾ ಅವರ ಪಾತ್ರ ಕೊನೆಯಾಗುತ್ತದೆ. ಹಾಗೆ ನೋಡಿದರೆ ಕೀರ್ತಿಯ ಪಾತ್ರ ಕೊನೆಗೊಳ್ಳುವಿಕೆಗೆ ತನ್ವಿಯ ಬಿಗ್ ಬಾಸ್ ಎಂಟ್ರಿಯ ಸೂಚನೆಯನ್ನು ನೀಡುತ್ತಿದೆ ಎಂದು ಕೆಲ ಜನರು ಹೇಳುತ್ತಿದ್ದಾರೆ. ಭಾಗ್ಯಲಕ್ಷ್ಮಿಯಲ್ಲಿ ಪಾತ್ರ ಎಂಡ್ ಆಯಿತು, ಬಿಗ್ ಬಾಸ್ ಮನೆಯಲ್ಲಿ ಇವರ ಪಾತ್ರ ಶುರುವಾಗುತ್ತದೆ ಅಂತ ಕೆಲ ನೆಟ್ಟಿಗರು ಬಗೆ ಬಗೆಯ ಕಮೆಂಟ್ಗಳನ್ನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಮಾಡುತ್ತಿದ್ದಾರೆ. ಸದ್ಯ ಈ ಬಾರಿ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ತನ್ವಿ ಅವರು ಬರುತ್ತಾರೋ ಅಥವಾ ಇಲ್ಲವಾ ಎಂಬುದನ್ನು ಕಾದು ನೋಡಬೇಕಿದೆ. ಸ್ನೇಹಿತರೆ, ನಿಮ್ಮ ಅನಿಸಿಕೆಯ ಪ್ರಕಾರ ಈ ಬಾರಿ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ತನ್ವಿಯವರು ಬರಬಹುದಾ ಅಥವಾ ಇಲ್ಲವಾ ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ.